ಮೂಲಕ ಈ ವಿಜಯನಗರ ಸಾಮ್ರಾಜ್ಯ ಇದ್ದಂತಹ ಹಂಪಿಯ ಹಂಪಿ ಉತ್ಸವದ ಉದ್ಘಾಟನೆ. ಎಲ್ಲರೂ ಕೂಡ ಬೆಳಕಿನ ಉದ್ಘಾಟನೆ ನೀವು ಕೂಡ ಮಾಡಬೇಕು. ನಿಮ್ಮ ಮೊಬೈಲ್ ಅಲ್ಲಿರುವಂತಹ ಟಾರ್ಚ್ ನ ಆನ್ ಮಾಡೋ ಮೂಲಕ ನೀವು ಕೂಡ ಈ ಉದ್ಘಾಟನೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಬರ್ಲಿ.
ಅಪಾರವಾಗಿರ್ತಕ್ಕಂಥ ಈ ಒಂದು ಸದ್ದಿನ ಮೂಲಕ ಇಡೀ ದೇಶಕ್ಕೆ ಕರ್ನಾಟಕ ನಿರಂತರವಾಗಿ ಮುನ್ನಡೀತಾ ಇದೆ, ಅಭಿವೃದ್ಧಿಯ ಹಾದಿಯಲ್ಲಿ ಸಾಗ್ತಾ ಇದೆ. ವಿಜಯನಗರದ ಗತವೈಭವವನ್ನ ಮತ್ತೆ ಮರಳು ಕಳಿಸ್ತಾ ಇದೆ. ಇದಾದ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗಣ್ಯರು ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಹ ನೆರವೇರಿಸಬೇಕಾಗಿ ವಿನಂತಿ.
ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಬಂಧುಗಳೇ, ಹಂಪಿ ಉತ್ಸವದ ವಿಶೇಷ ಧ್ವನಿ ಮತ್ತು ಬೆಳಕು, ನಿಮ್ಮ ಧ್ವನಿ ಚಪ್ಪಾಳೆಯ ಧ್ವನಿ. ಇದೀಗ ಮುಖ್ಯಮಂತ್ರಿಗಳು ವಿಶೇಷವಾಗಿ ಈ ಬಾರಿಯ ಹಂಪಿ ಉತ್ಸವದ ಹೈಲೈಟ್ಸ್ ನಲ್ಲಿ ಒಂದಾಗಿರ್ತಕ್ಕಂಥ ಈ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮದ ಉದ್ಘಾಟನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಲಿಂಪಿಕ್ಸ್, ಕಾಮನ್ವೆಲ್ತ್, ಏಷ್ಯನ್ ಗೇಮ್ಸ್ ನಡೆಯುವಂತಹ ಸಂದರ್ಭದಲ್ಲಿ ನಾವು ಒಲಿಂಪಿಕ್ ಟಾರ್ಚ್ ಅನ್ನು ನೋಡಿದ್ದೇವೆ. ಆದ್ರೆ ಇಲ್ಲಿ ಇದು ಹಂಪಿಯ ಟಾರ್ಚ್, ಹಂಪಿಯ ಈ ಒಂದು ಸಂದೇಶ ವಿಶ್ವಕ್ಕೆ.
ಇದು ಬೆಳಕು ಹಂಪಿಯ ಉತ್ಸವಕ್ಕಾಗಿ ನಿಮ್ಮ ಮುಂದೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಈ ಉದ್ಘಾಟನೆ ನಿಮ್ಮ ಮುಂದೆ ಇವತ್ತು ಆಗ್ತಾ ಇದೆ. ಒಂದು ಕಡೆ ಡೊಳ್ಳು ನಗಾರಿ, ಮತ್ತೊಂದು ಕಡೆ ಈ ಬೆಳಕಿನ ದೀಪ.